ವೀಕ್ಷಕರೇ, SAMYAK VAANI ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರೆ. ಇಂದು ಪ್ರಧಾನಮಂತ್ರಿ ಭಾರತೀಯ ಜನ ಔಷಧಿ ಕೇಂದ್ರದ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡಲು ಬಂದಿದ್ದೇನೆ. ಇದರ ಒಂದು ಉದ್ದೇಶ, ಮುಖ್ಯ ಉದ್ದೇಶ ಏನಾಗಿತ್ತು ಅಂದಾಗ, ಸಾಮಾನ್ಯ ಜನರಿಗೆ, ವಿಶೇಷವಾಗಿ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಮಿತ ದರದಲ್ಲಿ ಮತ್ತು ಉತ್ತಮ ಔಷಧಿ ಲಭ್ಯ ಮಾಡಿಸುವುದು ಈ ಒಂದು ಜನೌಷಧಿ ಕೇಂದ್ರದ ಉದ್ದೇಶವಾಗಿತ್ತು. ಮತ್ತು ಬ್ರ್ಯಾಂಡ್ ಔಷಧಿಗಳ ಬದಲು ಜೆನರಿಕ್ ಮೆಡಿಸಿನ್ ಬಳಸುವಂತೆ ಪ್ರೋತ್ಸಾಹಿಸುವುದು ಈ ಒಂದು ಜನೌಷಧಿ ಕೇಂದ್ರದ ಮುಖ್ಯ ಉದ್ದೇಶ ಆಗಿತ್ತು. ಆದರೆ ಇಲ್ಲಿರ್ತಕ್ಕಂತಹ ಏನು ಮೆಡಿಕಲ್ ಜನೌಷಧಿ ಕೇಂದ್ರ ಹಾಕೊಂಡಿದ್ದಾರೆ, ಅದರ ಮಾಲೀಕರು ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಹೊರಟಿದ್ದೇನೆ. ಆದರೆ ಈ ಕೇಂದ್ರಗಳಲ್ಲಿ ಏನೇನು ಸಿಗಬೇಕು, ನಿಯಮಾನುಸಾರ ಅವ್ರ ಅಗ್ರಿಮೆಂಟ್ ಮಾಡಿಕೊಂಡಾಗ ಏನೇನು ಸಿಗಬೇಕು ಸಾರ್ವಜನಿಕರಿಗೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜನೌಷಧಿ ಕೇಂದ್ರಗಳಲ್ಲಿ ಲಭ್ಯವಿರ್ತಕ್ಕಂಥ ಯಾವ್ಯಾವ ವಸ್ತುಗಳನ್ನ ಸಿಗಬೇಕು ಅಂತಕ್ಕಂಥದ್ದನ್ನ ಅಂದಾಜು ಪ್ರಕಾರ ಹೃದಯಕ್ಕೆ ಸಂಬಂಧಿಸಿದ ಯಾವುದೇ ಔಷಧಿಗಳು, ಶ್ವಾಸಕೋಶಕ್ಕೆ ಸಂಬಂಧಿಸಿದ್ದು, ಮಧುಮೇಹಕ್ಕೆ ಸಂಬಂಧಿಸಿದ್ದು, ಕ್ಯಾನ್ಸರ್, ಶಸ್ತ್ರಚಿಕಿತ್ಸೆ, ಮಕ್ಕಳ ಆರೋಗ್ಯ, ಸ್ತ್ರೀಯರ ಆರೋಗ್ಯ ಮುಂತಾದ ವಿಭಾಗಗಳ ಜನರಿಕ್ ಔಷಧಿಗಳನ್ನ ಇಲ್ಲಿ ಸಿಗಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ಕೇಂದ್ರವನ್ನ ತೆರೆಯಲಾಗಿತ್ತು. ಮತ್ತು ಶಸ್ತ್ರಚಿಕಿತ್ಸಾ ಉಪಕರಣಗಳು, ಆರೋಗ್ಯ ಉತ್ಪನ್ನಗಳು ಇತ್ಯಾದಿ ಒಂದು ಮೆಡಿಸಿನ್ಗಳನ್ನ ಇಲ್ಲಿ ಕಡಿಮೆ ದರದಲ್ಲಿ ಒಳ್ಳೆಯ ಜೆನರಿಕ್ ಮೆಡಿಸಿನ್ ಇಲ್ಲಿ ದೊರಕಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಸರ್ಕಾರ ಈ ಒಂದು ಯೋಜನೆಯನ್ನ ಜಾರಿಗೆ ತಂತು. ಆದರೆ ಇಲ್ಲಿರ್ತಕ್ಕಂತಹ ಅಂಗಡಿಯ ಮಾಲಕರು ಯಾವ ರೀತಿ ಈ ಅಂಗಡಿಗಳನ್ನ ಸರ್ಕಾರದ ಉದ್ದೇಶಗಳನ್ನ ನಿರ್ನಾಮ ಮಾಡಿ ಗಾಳಿಗೆ ತೂರಿ ಮನಬಂದಂತೆ ಯಾವ ರೀತಿ ನಡೆಸ್ತಾ ಇದ್ದಾರೆ ಅಂತಕ್ಕಂಥದನ್ನ ನೋಡ್ಕೊಂಡು ಬರೋಣ. ಇನ್ನೊಂದು, ಸಾಮಾನ್ಯವಾಗಿ ಇಲ್ಲಿ ಸಾರ್ವಜನಿಕರಿಗೆ ಯಾವ ಒಂದು ದರದಲ್ಲಿ, ಯಾವ ಒಂದು ರೇಟಿನಲ್ಲಿ ಔಷಧಿಗಳು ದೊರಕಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಆಗಿತ್ತು ಅಂದಾಗ, 50%ದಿಂದ 90%ದವರೆಗೆ ಅಲ್ಲಿರ್ತಕ್ಕಂತಹ ಔಷಧಿಗಳನ್ನು ಸಾರ್ವಜನಿಕರಿಗೆ ದೊರಕಿಸಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನ ಸರ್ಕಾರದ ಏನು ಇವರು ಅಗ್ರಿಮೆಂಟ್ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಏನು ಇವರಿಬ್ಬರ ಮಧ್ಯೆ ಒಪ್ಪಂದ ಆಗ್ತದೋ ಆ ಒಪ್ಪಂದಗಳನ್ನ ಗಾಳಿಗೆ ತೂರಿ ನಿಯಮ ಬಾಹಿರವಾಗಿ ಹೊರಗಡೆಯಿಂದ ತಂದಿರತಕ್ಕಂಥ ಔಷಧಿಗಳನ್ನ ಇವರು ಹೆಚ್ಚು ಬೆಲೆ ತೆಗೆದುಕೊಂಡು ಸಾರ್ವಜನಿಕರಿಗೆ, ಬಡವರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಈ ಜನೌಷಧಿ ಕೇಂದ್ರದವರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಸಾರ್ವಜನಿಕರ ಗೋಳಾಗಿದೆ.
ಯಾವ ರೀತಿ ಬೀದರ್ ಜಿಲ್ಲೆಯ ಒಂದು ಬ್ರಿಮ್ಸ್ ಆಸ್ಪತ್ರೆಯ ಆವರಣದಲ್ಲಿರ್ತಕ್ಕಂತಹ ಜನೌಷಧಿ ಕೇಂದ್ರದಲ್ಲಿ ಯಾವ ರೀತಿ ಸಾರ್ವಜನಿಕರೇ ಮೋಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದನ್ನ ನಾವು ನೋಡಿಕೊಂಡು ಬರೋಣ ಬನ್ನಿ. ಏನ್ ಹೇಳ್ತಾರೆ ಸಾರ್ವಜನಿಕರು ಅಂತಕ್ಕಂಥದನ್ನ ನೋಡಿಕೊಂಡು ಬರೋಣ.
ಸರ್, ನನ್ನ ಹೆಸರು ಸಿದ್ಧಾರ್ಥ ಅಂತ.
ಹ್ಞೂ
ನಾನು ಚಿದ್ರಿ ಏರಿಯಾದಾಗ ಇರ್ತೀನಿ ರೀ.
ಹ್ಞೂ
ಸುಮಾರು ಒಂದು 5ರಿಂದ 6 ವರ್ಷ ಹಿಡಿದು ನಮ್ಮ ತಂದೆಯವ್ರದ್ದು ಹಾರ್ಟ್ ಟ್ಯಾಬ್ಲೆಟ್ಗಳೆಲ್ಲ ನಾನು ಇಲ್ಲೇ ಜನ ಔಷಧಿಲಿಂದ ತಗೊಂಡು ಹೋಗ್ತೀನಿ.
ಹ್ಞೂ
ಬಟ್ ಅವ್ರು ಏನು ಮಾಡ್ಲತ್ತಾರ ಈಗ ಅಂತಂತಂದ್ರೆ, ಜನ ಔಷಧಿ ಬರೀ ಹೆಸರಿಗೆ ಇದು ಒಂದು ಚಿಟ್ಟಿ ಕೊಟ್ಟಾರ.
ಹ್ಞೂ
ಚಿಟ್ಟಿ ಮೇಲೆ ಅದ್ರ ಏನೇನದ ಅದು ಹಾಕಿ ಕೊಡ್ಲತ್ತಾರ ಅವರು.
ಹ್ಞೂ
ಬಟ್ ಎಲ್ಲ ಟ್ಯಾಬ್ಲೆಟ್ಗಳು ಅವೆಲ್ಲ ಏನವ ಎಲ್ಲ ಪ್ರೈವೇಟ್ದಾಗಿಂದ ತಂದು ಇಲ್ಲಿ ಮಾರ್ಲತ್ತಾರ ಅವರು.
ಅವ್ರು ಏನು ಹೇಳ್ತಾರ ಜನೌಷಧಿಯವರು ಸಿದ್ದವ್ರೆ ಅಂದ್ರೆ, ನಾವು ಯಾವುದೇ ರೋಗಿ ಬರಲಿ, ರೋಗಿ ಅಟೆಂಡರ್ ಬರಲಿ, ನಮ್ಮ ಹತ್ರ ಏನಾದ್ರು ಜನ ಔಷಧಿ ಹಾಗಾದ್ರೆ ಮೆಡಿಸನ್ ಇಲ್ಲ ಅಂದ್ರೆ ನಾವು ಖಾಸಗಿದು ಮೆಡಿಸನ್ ನಿಮಗೆ ನಮ್ಮ ಅವೈಲೇಬಲ್ ಆಗಿ ಕೊಡಬಹುದಾ ಅಂತ ಅವ್ರು ನಿಮಗೆ ಕೌನ್ಸಿಲಿಂಗ್ ಮಾಡಿ ಕೊಡ್ತಾ ಇದ್ದಾರಂತ. ಇದು ನಿಜನಾ ಸುಳ್ಳು?
ಸರ್, ಇದು ಮತ್ತೆ ಸುಳ್ಳದ ಸರ್. ಅವ್ರು ನಮಗೆ ಕೌನ್ಸಿಲಿಂಗ್ ಮಾಡಿ ಕೊಡೋದು ಸುಳ್ಳದ. ನಾ ಸುಮಾರು 5ರಿಂದ 6 ವರ್ಷ ಹಿಡಿದು ಕಂಟಿನ್ಯೂ ತಗೊಂಡು ಹೋಗ್ತೀನಿ ರೀ.
ಹಾಂ ಹಾಂ
ಯಾವತ್ತೂ ನಮಗೆ ಕೇಳಿಲ್ಲ ಅವರು. ಮತ್ತೆ ನಿಮ್ಮ ಕಡೆ ಇಲ್ಲಿ ಇಲ್ಲ ಅಂತಂತಂದ್ರೆ ನಾನು ಹೊರಗಿನ ತಂದು ಕೊಡ್ತೀನಿ ಅಂತ ಯಾವತ್ತೂ ಅಂದಿಲ್ಲ.
ಹ್ಞೂ
ಪ್ರೆಸೆಂಟ್ ಆಗಿ ಒಂದು ಈಗ ಜಸ್ಟ್ ಇದು ಈಗಿಂದೇ ಮಾತು ಹೇಳತ್ತೇನೆ. ನಮ್ಮ ತಂದೆಯವರಿಗೆ ಅಲ್ಟ್ರಾಸೆಟ್ ಟ್ಯಾಬ್ಲೆಟ್ ಎಲ್ಲಕ್ಕಿಂತ ಮುಖ್ಯ ಟ್ಯಾಬ್ಲೆಟ್ ಸರ್ ಅದು.
ಹೌದು.
ಇವ್ರ ಕಡೆ ಇಲ್ಲ, ಹೊರಗೆ ಪ್ರೈವೇಟ್ನಾಗ ತಗೋರಿ ಅಂತೇಳಿ ಇವರೇ ಹೇಳ್ಯಾರ ಸರ್. ಈಗ ಜಸ್ಟ್ 5 ನಿಮಿಷ ಹಿಂದೆ ಸರ್.
ಯಾಕಂದ್ರೆ ಅವರು ಒಂದು 5 ನಿಮಿಷದ ಕೆಳಗಡೆನೆ ಹೇಳ್ತಾ ಇದ್ರು, ರೋಗಿಗಳಿಗೆ ಯಾವುದಾದ್ರೂ ಒಂದು ಸಮಸ್ಯೆನಾಗ ಟ್ಯಾಬ್ಲೆಟ್ಸ್ ನಮ್ಮ ಹತ್ರ ಅವೈಲೇಬಲ್ ಇರಲಿಲ್ಲ ಅಂದ್ರೆ ನಾನು ಹೊರಗಡೆಯಿಂದ ತರಿಸಿ ಅವ್ರಿಗೆ ಕೊಡ್ತೀನಿ. ಇದ್ರ ಜೊತೆ ನಮ್ದು ಏನದ ಬೀದರ್ ಡ್ರೀಮ್ಸ್ ಡಾಕ್ಟ್ರ್ ಜೊತೆ ನಮ್ದು ಲಿಂಕ್ ಅದ, ಅವ್ರ ಜೊತೆ ನಾವು ಮಾತಾಡಿದ್ದೀವಿ, ಅವ್ರದ್ದೊಂದು ನಮಗೆ ಪರ್ಮಿಷನ್ ಅದ ಅಂತ ಹೇಳ್ತಾ ಇದ್ದಾರೆ ಅವ್ರು.
ಇಲ್ಲ ಸರ್, ಇದೆಲ್ಲ ಸುಳ್ಳು ಹೇಳತ್ತಾರ ಸರ್ ಅವರು.
ಹ್ಞೂ
ಅವ್ರು ಏನದ ಇಲ್ಲಿ ಎಲ್ಲ ರೀತಿ ಇಲ್ಲಿಗಲ್ ಆಕ್ಟಿವಿಟಿನೇ ಅದ ಸರ್ ಇವ್ರ ಬಲ್ಲಿ. ಎಲ್ಲ ಎಲ್ಲ ಸುಳ್ಳು ಹೇಳತ್ತಾರ ಸರ್.
ಈಗ ನೀವು ನಾಲ್ಕೆ ಈಗ ನೀವು
ಜಸ್ಟ್ 5 ನಿಮಿಷ ಹಿಂದೆ ಸರ್ ನನಗೆ ಅವ್ರು ಹೊರಗಿನ ತಗೋರಿ ಅಂತಂದಾರ. ಬಟ್ ಪ್ರತಿ ತಿಂಗಳು ನಾನು ಹೊರಗಿಂದ ಟ್ಯಾಬ್ಲೆಟ್ ತಗೋತೀನಿ ಸರ್. ಅಲ್ಟ್ರಾಸೆಟ್ ಟ್ಯಾಬ್ಲೆಟ್ ಇವ್ರು ಕೊಡಲ್ರಿ ನಮ್ಗೆ.
ಮತ್ತು ಅದಕ್ಕೆ ಬಿಟ್ಟು ಮಿಕ್ಕದೆಲ್ಲ ಏನು ಭೀ ಕೊಡೋ ಟೈಮ್ನಾಗ ಎಲ್ಲ ಪ್ರೈವೇಟ್ ಖಾಸಗಿದು ಟ್ಯಾಬ್ಲೆಟ್ಸು ಇಂಜೆಕ್ಷನ್ ಕೊಡ್ತಾ ಇದ್ದಾರೆ ಅಂತ ಹೇಳಿರಿ. ಅದ್ರ ಮೇಲೆ ಜನೌಷಧಿ ಅಂತ ಏನೂ ಇಲ್ಲಲ್ಲ.
ಹಾಂ ಸರ್. ಇಲ್ಲ ಸರ್,
ಮತ್ತು ಅವರು ನಿಮ್ಗೆ ಯಾವ ಥರ ತಿಳಿಸ್ಯಾರ ಹಿಂಗೆ ನಮ್ಮಲ್ಲಿ ಜನೌಷಧಿ ಔಷಧಿ ಅಲ್ರಿ, ನಾವು ಪ್ರೈವೇಟ್ ಕೊಡ್ಲತ್ತೀವಿ, ನೀವು ತಗೋತೀರ ತಗೊಮಲ್ರಿ?
ಇಲ್ಲ.
ಇಲ್ಲ, ಆ ಥರ ನಮಗೆ ಯಾವತ್ತೂ ತಿಳಿಸಿಲ್ಲ ಸರ್ ಅವರು. ತಿಳಿಸಿ ಮತ್ತು ನಮಗೆ ತಿಳಿಸಿ ಕೊಟ್ಟಿಲ್ಲ. ನೀವು ಇಲ್ಲೇ ನನ್ನ ಕೈಯಾಗೆ ಅವ ಸರ್. ನಾನೇನು ಜಸ್ಟ್ ಈಗ ತಗೊಂಡೇನ್ರಿ.
ಹ್ಞೂ
ಇದ್ರ ಮೇಲೆ ಜನ ಔಷಧಿ ಲೋಗೋ ಇಲ್ಲ ಸರ್. ಇದ್ರ ಮೇಲೆ ಜನ ಔಷಧಿ ಲೋಗೋ ಇಲ್ಲ.
ಹ್ಞೂ
ನೀವು ನೋಡ್ಬೋದು ಇಲ್ಲಿ ಜನ ಒಂದ್ರ ಮೇಲೆ ಭೀ ಇಲ್ಲ ಸರ್.
ಹ್ಞೂ
ಮಿನಿಮಮ್ ಒಂದು 7 ಹಿಡ್ಕೊಂಡು 8 ರೀತಿ ಟ್ಯಾಬ್ಲೆಟ್ ಅವ ಸರ್ ನಮ್ಮ ಪಪ್ಪ ಅವ್ರದ್ದು.
ಇಲ್ಲ, ಇನ್ನೊಂದು
ಒಂದ್ರ ಮೇಲೆ ಭೀ ಇಲ್ಲ ಸರ್. ನೀವು ನೋಡ್ರಿ ಸರ್ ಇಲ್ಲಿ.
ಇನ್ನೊಂದು ನೀವು ಸುಮಾರು ಪ್ರತಿ ತಿಂಗಳು ತೊಗೊಂಡಾಗ ದುಡ್ಡು ಎಷ್ಟಾಯ್ತಂದ್ರಿ ಬಿಲ್ಲು?
ಸರ್, 480 ಏನೋ ಮೇ ಬಿ ಸಮಥಿಂಗ್ ಆಗ್ತದ್ರಿ.
ಹಾಂ.
ಅದು ಇವ್ರು ಪ್ರೈವೇಟ್ ಟ್ಯಾಬ್ಲೆಟ್ ಕೊಟ್ರೆ ಈ ಟ್ಯಾಬ್ಲೆಟ್ಲಿಂದ ಆಗ್ತದೆ ಸರ್.
ಹ್ಞೂ
ಹಾಂ, ನೀವು
ಜನ ಔಷಧಿ ಟ್ಯಾಬ್ಲೆಟ್ಲಿ ಏನಾರ ಇತ್ತು ಅಂತಂತಂದ್ರೆ 150 ಒಳಗಾಗೆ ಬರ್ತದೆ ಸರ್ ಅದು.
ಟೋಟಲ್ ಎಲ್ಲ ಟ್ಯಾಬ್ಲೆಟ್ಸೇ?
ಎಲ್ಲ ಟ್ಯಾಬ್ಲೆಟ್ ಸರ್.
ಅಚ್ಚಾ.
ಇದು ಒಂದು ಇನ್ನೊಂದು ಕಡೆ ಇಷ್ಟು ಟ್ಯಾಬ್ಲೆಟ್ ಅವ ಸರ್. ಒಂದು ಟ್ಯಾಬ್ಲೆಟ್ ಮೇಲೂ ಗೌರ್ಮೆಂಟ್ ಲೋಗೋ ಇಲ್ಲ ಸರ್, ಜನ ಔಷಧಿ ಲೋಗೋ ಇಲ್ಲ ರೀ. ಎಲ್ಲ ಇದು ಪ್ರೈವೇಟ್ ಅದಾವ ಸರ್ ಇವು.
ಅಂದ್ರೆ ಇದು ಪ್ರೈವೇಟ್ ಕೂಡ ಹಿಡಿದು ನಿಮ್ಗೆ 450, 480 ಎಲ್ಲ ಅದ.
ಹಾಂ ಸರ್.
ಆಮೇಲೆ ನೀವು ಮಂತ್ಲಿ ವೈ ಇದ್ರಾಗ ಜನೌಷಧಿ ಕೊಟ್ಟರೆ 150.
150 ಒಳಗೆ ಬರ್ತದೆ ಸರ್.
ನೀವು ಯಾವತ್ತಾದ್ರೂ ಕೇಳಿರಿ ಸರ್, ನಮ್ಗೆ ಯಾಕೆ ಜನ ಔಷಧಿ ಮೆಡಿಸಿನ್ ಕೊಡ್ತಾ ಇಲ್ಲ, ಖಾಸಗಿ ಕೊಡ್ತಾರೆ ಅಂತ ಕೇಳಿರಿ ಅವರಿಗೆ?
ಸರ್, ಇದ್ರ ಬಗ್ಗೆದಾಗ ನಮ್ಗೆ ಏನು ತಿಳಿಯಲ್ಲ ಸರ್. ನಾವು ಇದು ಮೆಡಿಕಲ್ ಫೀಲ್ಡ್ನಾಗ ನಾವು ನಮ್ಮದು ನಾಲೆಜ್ ಜೀರೋ ಅದ ಸರ್. ಅವ್ರು ಯಾವ್ದು ಕೊಡ್ತಾರ ಅದು ತಗೊಂಡೋಗಿ ನಮ್ಮ ತಂದೆಗೆ ಅವ್ರಿಗೆ ನಾನು ಟ್ಯಾಬ್ಲೆಟ್ ಕೊಡ್ತೀನಿ ಸರ್, ಅಷ್ಟೇ.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಸಿದ್ಧಾರ್ಥ ಅಂತ, ಚಿದ್ರಿನಾಗ ಇರ್ತೀನಿ ಸರ್.
ಪರ್ಮಿಷನ್ ಅದನ?
ಇಲ್ಲ, ಅವ್ರ ಸ್ಟಾಕ್ ಇಲ್ಲ ಅಂದ್ರೆ ನಾವು ಬೇರೆದು.
ನಿಮಗೆ ಮಾರ್ಲಿಕ್ಕೆ ಪರ್ಮಿಷನ್ ಅದನ?
ಹಾಂ, ಸ್ಟಾಕ್ ಇಲ್ಲ ಅಂದ್ರೆ ಪರ್ಮಿಷನ್ ತಾವು ಯಾಕೆ ಸರ್?
ಎಲ್ಲಿ ಕಾಪಿ ಕೊಡ್ರಿ, ಕಾಪಿ ಕೊಡ್ರಿ ಇದ್ರೆ ನಾವು ಮೆಡಿದರ್ದು ಮೆಡಿದರ್ದು.
ಹಾಂ, ಇಲ್ಲ, ಏನಾರ ಇದು ಕೊಡ್ಬೇಕು ಕಾಪಿ ಅಂದ್ರೆ ಇಲ್ಲ, ನಮ್ಮ ಅಗ್ರಿಮೆಂಟ್ ಇರ್ತದೆ.
ಇಲ್ಲ, ಅಗ್ರಿಮೆಂಟ್ ಅಂದ್ರೆ ನಿಮ್ಗೊಂದು ಕಾಪಿ ಕೊಡ್ಬೇಕಲ್ಲ.
ಅಗ್ರಿಮೆಂಟ್
ನಿಮ್ಮಲ್ಲಿ ಜನೌಷಧಿ ಕೇಂದ್ರದೇ ನೀವು ಮಾಡ್ರಿ ಅಂತ ಹೇಳಿ ನಿಮ್ಗೆ ಕೊಡ್ತಾರೆ.
ನಮಗೆ ಅದ್ರಾಗ ಅಗ್ರಿಮೆಂಟ್
ನೀವು ಹೊರಗಿನ ತಂದು ಮಾರಾಟ ಮಾಡ್ತಾಯಿದ್ರಿ. ಅದು ಮತ್ತು 15% ಹೆಚ್ಚಿನ ನಡ್ದ ನಮ್ಮಲ್ಲಿ.
ಎಲ್ಲಿ?
ಈಗ ಒಂದು ಟ್ಯಾಬ್ಲೆಟ್ಸ್ ತೊಗೊಂಡು ನಿಮ್ಗೆ ಅಂದ್ರೆ 10 ರೂಪಾಯಿ ಮಿನಿಮಮ್ ಎಕ್ಸ್ಟ್ರಾ ನಡ್ದಂಗೆ.
10 ರೂಪಾಯಿ ಅಂದ್ರೆ ನಂಗೆ ತಿಳಿದಿಲ್ಲ.
ಈಗ ಒಂದು ಟ್ಯಾಬ್ಲೆಟ್ಸ್ಗೆ 10 ರೂಪಾಯಿ ಜಾಸ್ತಿ ಇರ್ತದೆ. ಒಂದು ಟ್ಯೂಬ್ ತಗೊಳಕ್ಕೆ ಹೋದ್ರೆ 13 ರೂಪಾಯಿ ಹೆಚ್ಚು ಇರ್ತದೆ.
ಯಾವುದು?
ಈಗ ಒಂದು ಟ್ಯೂಬ್ ಕೊಟ್ರೆ ಅವ್ರು ತೋರಿಸ್ ನನಗೆ.
ಯಾವತ್ತು ಕೊಟ್ಟ ತೋರಿಸಿ.
ಇದು ಕೊಟ್ರೆ ನೋಡಿ ಅವ್ರು ಕೊಡ್ರಿ ತೋರ್ಸೋದು.
ಎಲ್ಲರೂ ತೋರಿಸಿ. ಹ್ಞೂ, ಅವು ಇಲ್ಲ ಸರ್, ಅವು ಜನೌಷಧಿ ಏನಿರ್ತದೆ ಪುನಃ ಜನೌಷಧಿ ಸ್ಟಾಕ್ ಇಲ್ಲ ಅಂದ್ರೆ ನಮಗೆ ಬೇರೆ ಕಡೆಯಿಂದ ಪೇಷಂಟಿಗೆ ಹೆಲ್ಪ್ ಮಾಡಲಿಕ್ಕೆ ಪೇಷಂಟ್ ಇಂಟ್ರೆಸ್ಟ್ ಇತ್ತಂದ್ರೆ ಕೊಡ್ಬೋದು ನಾವು.
ಅದು 13 ರೂಪಾಯಿ ಜಾಸ್ತಿ ಇರ್ತದೆ. ಹ್ಞೂ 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 ಅಲ್ಲ, ಈಗ ಎಲ್ಲರಿಗೂ ಕಾಮನ್ ಕೊಡತ್ತೀರಲ್ಲ.
ಇಲ್ಲ, ಅದೇ ಬೇಕಂದ್ರೆ ಬಂದ್ಮೇಲೆ ಅದು ಕೊಡ್ಬೇಕು.
ಅಲ್ಲ, ಎಲ್ಲರಿಗೂ ಕಾಮನ್ ಕೊಡತ್ತೀರಲ್ಲ, ಕಾಮನಾಗಿ ಎಲ್ಲರಿಗೂ ಅವೇ ಕೊಡತ್ತೀರಿ.
ಹಾಂ, ಕಾಮನ್ ಆಗಿಲ್ಲ ಸರ್, ಕಾಮನ್ ಆಗಿಲ್ಲ.
ಹ್ಞೂ
ಇವೆಲ್ಲ ಜನೌಷಧಿ ನಮ್ಮಲ್ಲಿ.
ನೀವು ಈಗ ಕೊಟ್ಟಿದ್ದಿಲ್ಲ. ಈಗ ನಮ್ಮ ಈಗ ನಮ್ಮಲ್ಲಿ
ಈಗ ನಿಮ್ದು ಜನ ಔಷಧಿದು ಬಿಲ್ ಹಾಕ್ತಾ ಇದ್ದೀರಿ ಸರ್, ವೋಚರ್.
ಹೌದು, ಜನೌಷಧಿ ಬಿಲ್ಲರ್ ನಮಗೆ ಮಾಡೇಬೇಕಾಯ್ತಿರ್ತದೆ.
ಓಕೆ, ಆಯ್ತು, ಮಾಡ್ಬೇಕು ಸರ್.
GST bill ಮಾಡಬೇಕು.
ಈಗ GST bill ಮಾಡಬೇಕು. ಯಾವಾಗ ನಿಮ್ಗೆ ಅವರು ಸ್ಟಾಕೇ ನಿಮ್ಗೆ ಸಪ್ಲೈ ಮಾಡ್ತಾ ಇಲ್ಲ ಅಂದಮೇಲೆ ನೀವು GST ಯಾಕೆ ನೀವು ಜನ ಔಷಧಿದು ಹಾಕ್ತಾ ಇದ್ದೀರಿ?
ಸಪ್ಲೈ ಇಲ್ಲ, ಸಪ್ಲೈ ಅದ sir. In case in between ಸಪ್ಲೈದಾಗ ಏನಾರ ಅವ್ರ ಮೇಲೆ ಸ್ಟಾಕ್ ಇರಲಿಲ್ಲ, ಎಮರ್ಜೆನ್ಸಿದಾಗ ಇಲ್ಲ ಅಂದ್ರೆ ನಾವು ಜನೌಷಧಿ ಬಿಟ್ಟು ಬೇರೆದು ಪೇಷಂಟ್ ಇಂಟ್ರೆಸ್ಟ್ ಇತ್ತಂದ್ರೆ ಮಾರ್ಬೋದು.
ಹಾಂ ಹ್ಞೂ
ಅಂದ್ರೆ ಈ ಥರ ನೀವು ಪೇಷಂಟಿಗೆ ಕೇಳ್ತಾ ಇದ್ರೇನು ಸರ್, ಇದು ನಮ್ಮದು ಏನದ ಅಂದ್ರೆ ಈ ಥರ ಏನು ತಾವು ಮೆಡಿಸನ್ ಏನು ಬರ್ತಾ ಇದ್ದೀರಿ, ಅದು ನಮ್ಮ ಜನೌಷಧಿದಾಗ ಅವೈಲೇಬಲ್ ಇಲ್ಲ, ನಾವು ಪ್ರೈವೇಟ್ ಆದ್ರೆ ನಾವು ಮಾರ್ಬೋ
ನಾವು ಹೇಳ್ತೇವೆ ಸರ್, ಜನೌಷಧಿ ಅವೈಲೇಬಲ್ ಇಲ್ಲ ಸರ್, ಇದು ಅವೈಲೇಬಲ್ ಇಲ್ಲ, ಇದು ಅದ, ಬೇಕಾದ್ರೆ ತಗೋರಿ, ಇಲ್ಲ ಅಂದ್ರೆ ಅವ್ರ ಇಂಟ್ರೆಸ್ಟ್ ಅವ್ರಿಗೆ ಇದೇ ತಗೊಂತ ಕೊಡ್ತಾ ಇಲ್ಲ ನಾವು.
ಅಂದ್ರೆ ಕಸ್ಟಮರಿಗೆ ಈ ಥರ ಹೇಳ್ತಾ ಇದ್ದೀರಿ ಸರ್ ತಾವು? ಹಾಂ,
ಸಜೆಸ್ಟ್ ಮಾಡತ್ತೀರೇನು ಸರ್?
ಹಾಂ ಹಾಂ ಸರ್, ಬಿಲ್ಕುಲ್ ಹೇಳ್ತೇವೆ ಸರ್ ನಾವು.
ಅವ್ರು ಹೇಳತ್ತೀರಿ? ಇಲ್ಲ, ಸಜೆಸ್ಟ್ ಮಾಡತ್ತೀರಿ ಅಥವಾ ಹಾಗೆ ಕೊಡತ್ತೀರಿ ಅಂತ ಕೇಳ್ತೀನಿ.
ಸಜೆಸ್ಟ್ ಇಲ್ಲ ಸರ್, ಸಜೆಸ್ಟ್ ಮಾಡಲ್ದೇನೆ ಹೆಂಗೆ ಕೊಡ್ತೇವೆ ಸರ್?
ಇಲ್ಲ, ಕೇಳಬೇಕಲ್ಲ, ಅದಕ್ಕೆ ಕೇಳ್ತೀನಿ.
ಅದು ಸ್ಟಾಕ್ ಇಲ್ಲ ಸರ್, ಜನೌಷಧಿ ಇದು ಅದ, ನಿಮಗೆ ಎಮರ್ಜೆನ್ಸಿ ತಗೋರಿ, ಇಲ್ಲ ಅಂದ್ರೆ ನೀವು ಹೊರಗೆ ತೊಗೊಬಂತ ಹೇಳ್ತೀನಿ.
ಹಾಂ ಹಾಂ ಓಕೆ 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 ಓಕೆ.
ಇಲ್ಲ ಸರ್ ಕೊಡ್ರಿ ಅಂದ್ರೆ ನಾವೇನು MRP ಮೇಲೆ ಕೊಡಲಾಗಿದೆ ಏನಿಲ್ಲ.
MRP ಜಾಸ್ತಿ ತಗೊಳ್ತೀರಾ ಸರ್?
ಜಾಸ್ತಿ ಅಲ್ಲ ಸರ್, ಜನೌಷಧಿ ಇದೆ MRP ಕಮ್ಮಾಗೆ ಬರ್ತದೆ.
ಹ್ಞೂ ಈಗ ಜನೌಷಧಿ ಲೆಕ್ಕದೇ ಕೊಡ್ಬೇಕಲ್ಲ, ನೀವು ಎಲ್ಲಿ ತೋರ್ಸೋದೇ ಇಲ್ಲ ಈಗ.
ಇವು ಹೊರಗಿನ ತೊಗೊಂಡ್ರು ಸ್ವಲ್ಪ ರೇಟ್ ಹೆಚ್ಚಿಗೆ ಇಲ್ಲ. ಜನೌಷಧಿ ಪರ್ಚೇಸ್ ರೇಟ್ ಕಮ್ಮಿ ಇರ್ತದ. ಅದ್ರ ಪ್ರಕಾರ ನಮಗೆ ಅದ್ರ ಏನು ಇರ್ತದಲ್ಲ, ನಮಗೇನು ಪರ್ಮಿಷನ್ ಅದ, ಜನೌಷಧಿ ಸ್ಟಾಕ್ ಇಲ್ಲ ಅಂದ್ರೆ ನಾವು ಹೊರಗಿನ ತೊಗೊಂಡು ಅದ್ರ ಮೇಲೆ ಜನೌಷಧಿ ನಮಗೆ ಕಮಿಷನ್ ಇರ್ತದ, ಅದು ಆ್ಯಡ್ ಆನ್ ಮಾಡಿ ಮಾರಬೇಕು ನಾವು.
ಹ್ಞೂ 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 ಹ್ಞೂ
ಹಾಂ, ಅಷ್ಟೇ ಅದ.
ಮಾಡ್ಬೇಕಂತೇಳಿ ಹಂಗೇನೋ ಲೆಟ್ರ್ ಅದೇ ನಿಮ್ಗೆ ಅಂದೆ, ಹಂಗೆ ಏನಾರು ತೊಗೊಂಡು ಮಾರ
ಹಾಂ, ಇಲ್ಲಿ ನಮ್ಮ ಅಗ್ರಿಮೆಂಟ್ದಾಗ ಅದ ಸರ್ ಅದು.
ಅಗ್ರಿಮೆಂಟ್ ಅಲ್ಲ ಸರ್, ತಮಗೆ ಒಂದು
ಲೆಟ್ರ್ ಇಲ್ಲ,
ಒಂದು ಲೆಟ್ರ್ ಕೊಡ್ಬೋದಲ್ಲ.
ಪರ್ಮಿಷನ್ ಇರ್ತದಲ್ಲ, ಹೆಂಗೆ ಜನೌಷಧದಲ್ಲ.
ಅಗ್ರಿಮೆಂಟ್ದಾಗೆ ಇರ್ತದ, ಲೆಟ್ರ್ ಏನು ಇರಲ್ಲ ಅದ್ರಾಗ.
ಹ್ಞೂ ಹ್ಞೂ
ಲೆಟ್ರ್ ಏನು ಕೊಡ್ತಾರ ನಮ್ದೇನು, ನಮ್ಮ ಸರ್ ಏನು ಅಗ್ರಿಮೆಂಟ್ ಇರ್ತಲ್ಲ ಅವ್ರದ್ದು,
ಈಗ
ಹ್ಞೂ ಹ್ಞೂ
ಅವ್ರು ಅದ್ರಾಗೆ ಇರ್ತದೆ. ಅದಕ್ಕೆ ಒಂದು ಕ್ಲಾಸ್ ಅದ.
कस्टमर को वापिस
ವಾಪಸ್ ಕಳಿಸ್ಬೇಡ ಅಂತ ನಮ್ದು ಇದು ಅದ. ಇಲ್ಲಿ ನಮಗೆ ಡೈರೆಕ್ಟರ್ನು ಹೇಳ್ಯಾರ, ನಮ್ಮಲ್ಲಿ ಏನು ಪೇಷಂಟ್ ಬರ್ತಾರ ಅವ್ರಿಗೆ ಕೃಪ ಮಾಡಿ ವಾಪಸ್ ಕಳಿಸ್ಬೇಡ್ರಿ.
ಕಸ್ಟಮರ್ಗೆ. ಹ್ಞೂ ಹ್ಞೂ
ನೀವೇನು ಪರ್ಚೇಸ್ ರೇಟ್ ಮಾಡ್ತೀರಿ ಆಸ್ ಪರ್ ಜನೌಷಧಿ ರೂಲ್ಸ್ ನೀವು ಮಾರ್ರಿ.
ಹಾಂ, ಒಂದು ಸ್ವಲ್ಪ ಡಾಕ್ಟ್ರ್ ಮಾತಾಡ್ರಿ ಶಿವಕುಮಾರ್. ಒಂದು ನಿಮಿಷ ಸರ್, ನಾ ಯಾಕಂದ್ರೆ ಒಂದು ಸ್ವಲ್ಪ ಹಾರ್ಟ್ ಪೇಷಂಟರ ಹಾರ್ಟ್ಲೆಸ್ ಆಗಿದ್ದು ಅದು ಜಾಸ್ತಿ ಹೋಗ್ಲತ್ತಾವ.
ಇಲ್ಲ ಇರ್ಲಿಕ್ಕೆ ಸರ್,
ಹೋದ ಸರಿನೇ ಬಂದು ಹಾಗೆ ಆಯಿತು, ಈ ಸರಿ ಹಂಗೆ ಆಯಿತು. ಈಗ ನೀವು ಯಾವಾಗ ಕೇಳಿದ್ರೆ ನಂಗೆ ಏನೂ ಕೇಳೋದು ಹಾಗೆ ಕೊಟ್ಟಿರಿ, ಅದಕ್ಕೆ ಕಲ್ತೀನಿ.
ಇಲ್ಲ ಸರ್, ನಮ್ದು ಇಲ್ಲ ಇಲ್ಲ, ಹಂಗೆ ಕೊಟ್ಟಿಲ್ಲ ಸರ್. ನಾವು ಪೇಷಂಟ್ ಇಂಟ್ರೆಸ್ಟ್ ಮೇಲೆ ಕೊಡ್ತೇವೆ.
ಹ್ಞೂ
ಇಲ್ಲ ನಮಗೆ ಅದೇ ಬೇಕಂದ್ರೆ ನಾವು ಎಲ್ಲಪ್ಪ ಅದು ಇಲ್ಲ ಸ್ಟಾಕ್ ಇಲ್ಲ, ಬೇರೆ ಕಡೆ ಹೋಗಿದ್ರು ತಗೋ ಅಂತ ಹೇಳ್ತೇವೆ ಅಷ್ಟೇ.
ಅಂದ್ರೆ ಕಂಪಲ್ಸರಿ ಕೌನ್ಸಿಲಿಂಗ್ ಪೇಷಂಟ್ ಅಟೆಂಡರ್ ಜೊತೆ ಮಾಡ್ತೀರಿ ಸರ್?
ಹಾಂ ಸರ್, ಮಾಡಿರಿ ಸರ್.
ಮಾತಾಡ್ತೇವೆ ಸರ್, ಆಡಲ್ದೆ ನಾವು ಕೊಡಲ್ಲ ನಾವು.
ಓಕೆ ಓಕೆ,
ಇಲ್ಲಪ್ಪ ಇದೇ ತಗೋ ಅಂತ ನಾವು ಹಾಕಿ
ಅಂದ್ರೆ
ಇವ್ರಿ ಒಂದು ಫೋನ್.
ಕಳ್ಸಲ್ಲ.
ಅವ್ರು ಒಂದ್ ವೇಳೆ ಅನುಮತಿ ಕೊಟ್ರು ಅಂದ್ರೆ ನೀವು ಅವ್ರು ಬೇರೆ ಮೆಡಿಸಿನ್ ಕೊಡ್ಬೋದು ಅವರಿಗೆ.
ಹಾಂ, ಅದೇ ಅದು ಅರ್ಧ ನಮ್ಮ ಕ್ಲಾಸ್ದಾಗ ಅದ ಅದು.
अंदर एक इंजेक्शन गोलियां बोल के लिखे सर वहाँ पे। उन्होंने अंदर क्या बोले, गोलियां नहीं है बोल के बोले, गोलियां नहीं है बोल के बोले।
ಹಾಂ ಹಾಂ
बाहर मोदी मोदी मेडिकल है, वहाँ पे जाके लियो बोले।
ಹಾಂ
आप उन्होंने इतना रेट बता दे रहे, होना है तो लियो ना तो जाओ बोल रहे, ना तो नहीं है बोल के बोल दे रहे। यहाँ एक गोली के पीछे 50-60 रुपये ले रहे सर। यहाँ पे खाली फ्री बोल के नाम को है, यहाँ पे कुछ भी नहीं है। क्या भी पूछो नहीं है नहीं है बोल दे रहे। है बोले तो इतना रेट खतरनाक बोल दे रहे।
ಹಾಂ.
अंदर हॉस्पिटल में जो गोलियां नहीं है, मोदी मोदी मेडिकल से लियो बोल रहे, मगर यहाँ पे कुछ भी नहीं है बोल रहे। इन्हों क्या कर रहे बोले तो बाहर से लाके दे रहे सर। यहाँ पे मोदी मेडिकल का नहीं है ये, बाहर से लाके दे दे रहे। खतरनाक कमीशन है, गरीब लोग बाहर से बिल्कुल ले नहीं सकते, तो गरीब लोग कहाँ से लेना। ये मोदी मेडिकल सिर्फ नाम को है सर। 15-20 साल से देख रहा हूँ, बहुत लूटा मलाटी चल रही है यहाँ पे। आप देखिए सर, आप क्या करना क्या नहीं, सरकार के हाथ में फैसला है।
आपका नाम क्या है सर?
मेरा नाम सैयद खदीर है सर।
ಹಲೋ.
ಸರ್ ನಮಸ್ಕಾರ ಸರ್.
ಹಾಂ.
ಸರ್ ನಾನು ತುಕಾರಾಮ್ ಗೌರೆ ಅಂತ ಹೇಳಿ.
ಹಾಂ ರೀ.
ಸರ್ ಏನಿಲ್ಲ, ಈಗ ನಿಮ್ಮ ಗ್ರೌಂಡಲ್ಲಿ, ನಮ್ಮ ಬ್ರಿಮ್ಸ್ ಆಸ್ಪತ್ರೆ ಗ್ರೌಂಡಲ್ಲಿ ಇದು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಇದೆ ಅಲ್ಲ ಸರ್, ಇವರು ಹೊರಗಿಂದ ತಂದು ಔಷಧಿ ಮಾರ್ತಾ ಇದ್ದಾರೆ ಸರ್.
ಹಾಂ ರೀ.
ಈಗ ಆ ತರ ಇಲ್ಲಲ್ರಿ ಗೈಡ್ಲೈನ್, ಯಾಕೆ ನೀವು ಹೊರಗಿಂದ ತಂದು ಮಾರ್ಲತ್ತೀರ ಅಂತ ಕೇಳಿದಾಗ ಅವು
ಆಯ್ತು, ನಂಗೆ ಈಗ ಫೋನ್ ಬಂದಿತ್ತು, ಅದನ್ನು ರವಿ ಅವ್ರು ಮಾಡಿದ್ರು.
ಹಾಂ ಹಾಂ ಸರ್, ಹಾಂ ಸರ್.
ಇಲ್ಲ ಇಲ್ಲ, ಹೇಳಿ, ನಾನು ನಾಳೆ ಚೆಕ್ ಮಾಡಿಸ್ತೀನಿ. ಹ್ಞೂ.
ಇನ್ನೊಂದು ಏನಾಯ್ತು ಸರ್, ಅವರು ನೇರವಾಗಿ ನಿಮ್ಮ ಹೆಸರು ಹೇಳ್ತಾರೆ, ಡೈರೆಕ್ಟರ್ ಅವರೇ ಮಾರ ಅಂತ ಹೇಳ್ಯಾರಿ ಅಂತ. ಯಾಕಂದ್ರೆ ವಿಡಿಯೋ ಆಗ್ಯದ ಈಗ ಆಲ್ರೆಡಿ.
ನಾನು ಸಂಬಂಧ ಇಲ್ಲ ಸರ್, ನಾನು ಯಾಕೆ ಹೇಳಿ.
ಅಲ್ಲ, ನಿಮ್ಮ ಹೆಸರು ಹೇಳ್ತಾರ ಸರ್ ಅವ್ರಿಗೆ ಸುದ್ದಿ ಮಾಡಿದ್ರು ನಿಮ್ಮ ಹೆಸರು ಅವ್ರು ಏನಂತಾರ, ಡೈರೆಕ್ಟರ್ ಅವರು ಬಡವರಿಗೆ ಯಾರಿಗೂ ಕಳಿಸ್ಬೇಡ ಅಂತ ಹೇಳ್ಯಾರ್ರಿ, ಹಂಗಾಗಿ ನಾನು ಮಾರ್ಲತ್ತೀನಿ ಅಂತ ಹೇಳ್ತಾರ ಸರ್ ಅವ್ರು.
ಏ, ಇಲ್ಲ ಇಲ್ಲ, ನನಗೆ ಅವ್ರಿಗೆ ಏನೂ ಸಂಬಂಧ ಇಲ್ಲ.
ತಪ್ಪು ಇವ್ರು ಸುಮ್ ತಪ್ಪು ಮೆಸೇಜ್ ಕೊಟ್ಟು ನಿಮ್ಮ ಹೆಸರು ಹಾಳು ಮಾಡ್ತಾರಲ್ಲ ಸರ್ ಇವ್ರು.
ಇಲ್ಲ ಇಲ್ಲ ಇಲ್ಲ, ನಾ ಅವ್ರಿಗೆ ಈಗ ವಾರ್ನ್ ಮಾಡೀನಿ. ಈಗ ರವಿ ಅವ್ರು ಫೋನ್ ಮಾಡಿದ್ರು ಈಗನು.
ಹಾಂ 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 ಸರ್.
ಆಯ್ತು, ಸ್ವಲ್ಪ ಇದು ಮಾಡಿ ಅಂತ ಹೇಳಿ ನಾನು.
ವಾಣಿ ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರಿ ಅಂತ ಹೇಳಿ
ಹೇಳಿ.
ಸರ್. ಈಗ ನಮ್ಮ ಬೀದರ್ ಸರ್,
ಹೇಳಿ. ಹೇಳಿ.
ಈಗ ನಮ್ದು ಬೀದರಲ್ಲಿ ಲೋಕಲ್ ಬ್ರಿಮ್ಸ್ ಆಸ್ಪತ್ರೆ ಆಗಲಿ ಸಿಟಿಯಲ್ಲಿ ಇದು ಜನ ಔಷಧಿಗೆ ಪ್ರಧಾನಮಂತ್ರಿ ಭಾರತೀಯ ಜನ ಔಷಧಿ ಕೇಂದ್ರಗಳಿವೆ ಅಲ್ಲ ಸರ್,
ಹ್ಞೂ ಹ್ಞೂ.
ಇಲ್ಲಿ ಈ ಅಂಗಡಿಯಲ್ಲಿ ಇವರು ಹೊರಗಿಂದ ತಂದು ಔಷಧಿ ಮಾರಾಟ ಮಾಡ್ಬೋದಾ?
ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ,
ಆಗಲ್ಲ, ಆಗಲ್ಲ. ಬಟ್ ಇವ್ರು ಮಾಡ್ತಾ ಇದ್ದಾರೆ ಸರ್ ರಾಜಾರೋಷವಾಗಿ.
ಆಗಲ್ಲ, ಆಗಲ್ಲ. ಅದೇ ಜನ ಔಷಧಿ ಒಂದು ಸಂಸ್ಥೆ ಇದೆ, ಅದಕ್ಕೆ ಕಂಪ್ಲೇಂಟ್ ಆಗುತ್ತೆ ಸರ್ ಅದು.
ಹಾ, ಹೌದಾ? ಈಗ ಇದಕ್ಕೆಲ್ಲ ಅನುಮತಿ ಕೊಟ್ಟಿದ್ದು ತಮ್ಮ ಇಲಾಖೆನೇ ಅಲ್ಲ ಸರ್?
ನಮ್ಮ ಇಲಾಖೆದಿಂದ ಇಲ್ಲ ಸರ್, ಅದು ಒಂದು ಜನೌಷಧಿ ಸೆಂಟ್ರಲ್ ಗೌರ್ಮೆಂಟ್ ಒಂದು ಇದೆ, ಅದರಿಂದ ಅನುಮತಿ ತಗೋತಾರೆ.
ಹಾ ಸರ್. ಹಾ,
ಅನುಮತಿ ತಗೊಂಡು ಅವರೇ ಮಾಡ್ತಾರೆ.
ಬಟ್ ಯಾವುದೇ ಮೆಡಿಸಿನ್ ಮೇಲೆ ಅವ್ರ ಲೇಬಲ್ ಇಲ್ಲ, ಏನಿಲ್ಲ, ಹೊರಗಿನ ತಂದು ಪ್ರೈವೇಟ್ ಮೆಡಿಸಿನ್ ಮಾರ್ತಾ ಇದ್ದಾರೆ ಸರ್. ಅವ್ರಿಗೆ ಕೇಳಿದಾಗ ನೇರವಾಗಿ ಹೇಳ್ತಾ ಇದ್ದಾರೆ, ಇಲ್ಲ ಸ್ಟಾಕ್ ಇಲ್ಲ ಅಂದ್ರೆ ನಾವು ತಂದು ಮಾರಾಟ ಮಾಡ್ಬೋದು ಅಂತ ಹೇಳಿ.
ಇಲ್ಲ ಅಂತ ಏನಾರ ರೀಸೆಂಟಾಗಿ ಗೈಡ್ಲೈನ್ಸ್ ಏನಾರ ಇದ್ರೆ ಅವರಿಗೆ ಇರುತ್ತೆ ಸರ್ ಅದು.
ಹೌದಾ ಸರ್?
ಯಾಕಂದ್ರೆ ಅದು ಏನು ಜನರಿಕ್ ಏನು ಮೆಡಿಸಿನ್ ಬರ್ತಾವೆ, ಜನರಿಕ್ ಮೆಡಿಸನ್ಗೆ ಮತ್ತೆ ಇದು ಕಂಪನಿ ಮೆಡಿಸಿನ್ಗೆ ವ್ಯತ್ಯಾಸ, ಟ್ಯಾಕ್ಸಸ್ ಜಾಸ್ತಿ ಇರ್ತಾವ.
ಹಾಂ ಹಾಂ
ಜೆನೆಟಿಕ್ ಮೆಡಿಸಿನ್ಸ್ ಏನಾರ ಅದು ಕೊಡೋದು ಏನಾರ ಇತ್ತಂದ್ರೆ ಅವರಿಗೆ ಕೊಡ್ಬೋದು.
ಹಾಂ.
ಇಲ್ಲ ಜನ ಔಷಧಿ ಅಂತ ಏನೋ ಲೇಬಲ್ ಇರುತ್ತೆ, ಅದು ಮಾಡ್ಬೇಕು.